ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ. 2023ರ ವಿಧಾನಸಭಾ ಚುನಾವಣೆ ಪೂರ್ವ ನಮ್ಮ ಪಕ್ಷ ಪ್ರಣಾಳಿಕೆಯನ್ನು ಹೊರಡಿಸಿತು. ಪ್ರಣಾಳಿಕೆ ಅಧ್ಯಕ್ಷರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪಕ್ಷ ನೇಮಕ ಮಾಡುವ ಮುಖಾಂತರ ಆ ಒಂದು ವಿಚಾರದಲ್ಲಿ ಗಂಭೀರವಾಗಿ ಚಿಂತನೆ ಮಾಡಿ ಕೆಲವು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್, ಪಕ್ಷದ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂತೂ ಆಗಿದ್ದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸಮಕ್ಷಮ ತೀರ್ಮಾನವನ್ನು ಕೈಗೊಂಡು ಪ್ರಣಾಳಿಕೆ ಮುಖಾಂತರ ಈ 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಜನತೆಗೆ ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಮುಖ್ಯಮಂತ್ರಿ ಮೇಲೆ, ನಮ್ಮ ನಾಯಕರ ಮೇಲೆ ಬಹಳ ಭರವಸೆ ಇದೆ. ಯಾಕಂದರೆ 2013-18ರ ನಡುವೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭ ಹಿಂದಿನ ಪಕ್ಷದ ಪ್ರಣಾಳಿಕೆಯಲ್ಲಿ ಏನು 150ಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಪಕ್ಷ ಘೋಷಣೆ ಮಾಡಿತ್ತು. ಆ ಎಲ್ಲ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ಏನು ಶಿಫಾರಸುಗಳಿತ್ತು ಅದೆಲ್ಲವೂ ಕೂಡ ಅನುಷ್ಠಾನ ಮಾಡಿಕೊಂಡು ಬಂತು. ಹಾಗಾಗಿ ನಮ್ಮ ರಾಜ್ಯದ ಜನತೆಗೆ ನಮ್ಮ ಪಕ್ಷದ ಮೇಲೆ, ನಮ್ಮ ನಾಯಕರ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ ಬಹಳ ಭರವಸೆ ಮೂಡಿ ಈ ಬಾರಿಯ 2023ರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಶಾಸಕರು ಸುಮಾರು 136 ಜನ ಆಯ್ಕೆಯಾಗಿ ಬರಲಿಕ್ಕೆ ಒಂದು ಸಾಧ್ಯ. MP Prakash ಅವರ ಸುಪುತ್ರಿಯೊಬ್ಬರು ಸ್ವತಂತ್ರರ ಆಯ್ಕೆಯಾಗಿ ಬಂದು ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ನೀಡುವ ಮುಖಾಂತರ 137ನೇ ಸದಸ್ಯರಾದರು. ಮೊನ್ನೆ 3 ಉಪಚುನಾವಣೆಗಳು ನಡೆದವು. ಆ 3 ಉಪಚುನಾವಣೆಗಳು ಕೂಡ ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಬ್ಬೊಬ್ಬರು ಒಂದೊಂಥರ ವ್ಯಾಖ್ಯಾನವನ್ನು ಮಾಡ್ತಾರೆ. ಆಡಳಿತ ಪಕ್ಷದ ವಿಚಾರದಲ್ಲಿ ಅಷ್ಟೊಂದು ಪರವಾದಂಥ ರೀತಿಯಲ್ಲಿ ಸುದ್ದಿಗಳು ಬರ್ತಾ ಇರಲಿಲ್ಲ. ಕೆಲವರು ಯಾರಿಗೂ ಇಷ್ಟ ಆಗೋದು ಬೇಡ ಅಂತೇಳಿ ಕಾಂಗ್ರೆಸ್ಸು, ದಳ, BJP ಅಂತ 3 ಜನಕ್ಕೂ ಒಂದೊಂದು ಸೀಟ್ ಅಂತೇಳಿ ಎಲ್ಲರಿಗೂ ಕೂಡ ಸಮಾನವಾದ ರೀತಿಯಲ್ಲಿ ಪತ್ರಿಕೆಗಳು ಉಲ್ಲೇಖ ಮಾಡಿದರು. ಈ TV ಮಾಧ್ಯಮ ವಿಜುವಲ್ ಮೀಡಿಯಾದಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ರು. 3ಕ್ಕೆ 3 ಉಪಚುನಾವಣೆಗಳು ಕಾಂಗ್ರೆಸ್ ಪರವಾದಂಥ ಫಲಿತಾಂಶ ಬಂತು. ಅಂದರೆ ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಪರವಾದಂಥ ನಿಲುವು ಇತ್ತು ಅಂತಕ್ಕಂಥವರು. ಸಿದ್ದರಾಮಯ್ಯನವರು ಇತರ ರಾಜ್ಯದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೂಡ ಅನುದಾನವನ್ನು ಕೊಡುವ ಮುಖಾಂತರ ಇವತ್ತು ಕೂಡ ಸರ್ಕಾರ ಬಹಳ ಸುಭದ್ರವಾಗಿ ನಮ್ಮ ರಾಜ್ಯದಲ್ಲಿ ಮುನ್ನಡೆಸ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇವತ್ತು ಒಬ್ಬ ನಮ್ಮ ಗ್ಯಾರಂಟಿ ಯೋಜನೆಗಳ ಸದಸ್ಯ ನಿರಂಜನ್ ಯುವಕ ಅವರು ಉಲ್ಲೇಖ ಮಾಡಿ ಹೇಳಿದರು, ವಿವಿಧ ರಾಜ್ಯದವರು ಕೂಡ ನಮ್ಮ ಗ್ಯಾರಂಟಿ ಯೋಜನೆಗಳ ಇವತ್ತು ಅನುಷ್ಠಾನಗೊಳಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಂತಕ್ಕಂಥ. ಅವರವರ ಸೋದರಿ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳ ಏನು ಅನುದಾನ ಬರ್ತಾ ಇತ್ತು, ಅನುದಾನ ಅವರಿಗೆ ಸ್ವೀಕಾರ ಮಾಡ್ತಿದ್ರು ಅವರ ಸೋದರಿ. ಅದರಲ್ಲಿ ಉಳಿಸಿರ್ತಕ್ಕಂಥ ದುಡ್ಡಿನಲ್ಲಿ ನನ್ನ ಸೋದರಿ ನನಗೆ ಒಂದು ಮೊಬೈಲನ್ನು ತೆಗೆದುಕೊಟ್ಲು ಅಂತಕ್ಕಂಥದ್ದು ಹೇಳಿದ್ರೆ ನಿಜಕ್ಕೂ ಕೂಡ ಅದರ ಅನೇಕ ಉದಾಹರಣೆಗಳು ಪತ್ರಿಕೆಯಲ್ಲಿ, ಟಿವಿಯಲ್ಲಿ ಕೂಡ ಬಂದಿದೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಎಚ್.ಪಿ. ಚಂದ್ರ ಅವರು ಕೂಡ ಅದನ್ನೇ ಪ್ರಸ್ತಾಪ ಮಾಡಿದ್ರು. ಒಬ್ಬ ಪಂಚಾಯತಿ ಅಧ್ಯಕ್ಷ, ಬಿಜೆಪಿ ಅಧ್ಯಕ್ಷ ಅಂಚುವಾಡಿ ಅಂತ ಕಾಣುತ್ತೆ, ಶ್ಯಾಮಲ ತಾಲೂಕಿನವರು ಇವರು. ಗ್ಯಾರಂಟಿ ಯೋಜನೆಗಳನ್ನ ಖರ್ಚು ಮಾಡದೆ ಉಳಿಸ್ಕೊಂಡು ಅವರ ಹೆಂಡತಿಗೆ, ಅವರ ಧರ್ಮಪತ್ನಿಗೆ ಮಾಂಗಲ್ಯ ಸರವನ್ನು ಮಾಡಿಕೊಟ್ಟಂಥ ಉದಾಹರಣೆಯನ್ನು ಬಿಜೆಪಿಯ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹೇಳ್ತಕ್ಕಂಥದ್ದು ನಿಜಕ್ಕೂ ಕೂಡ ಇವತ್ತು ಎಲ್ಲ.